ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಸಿಂಗನಾಯಕನಹಳ್ಳಿಯಲ್ಲಿ ಮಹಿಳೆಯರಿಗೆ ಸಖಿ ಸಾರಥಿಯೊಂದಿಗೆ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್ ಸಿಇಒ ಲತಾ ಕುಮಾರಿರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಪಿಡಿ ಮೋಹನ್ ಕುಮಾರ್, ಎಪಿಒ ಪ್ರಮೋದ್ ಕುಮಾರ್, ಯಲಹಂಕ ತಾಲೂಕ್ ಪಂಚಾಯಿತಿ ಇಒ ಮಧುರವರು, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ದಾಮೋದರ್ ಹಾಗೂ ಕಾರ್ಯದರ್ಶಿ ಕುಮಾರಸ್ವಾಮಿ, ಅಧ್ಯಕ್ಷರಾದಂತಹ ಅಮರಾವತಮ್ಮ, ಹಾಲಿ ಸದಸ್ಯರು ಮಾಜಿ ಅಧ್ಯಕ್ಷರಾದ ಮುನಿರೆಡ್ಡಿ ಟಿರವರು, ಉಪಾಧ್ಯಕ್ಷರಾದ ಹೇಮಂತ್ ಕುಮಾರ್, ಹಾಲಿ ಸದಸ್ಯರು ಮಾಜಿ ಉಪಾಧ್ಯಕ್ಷರಾದಂಥ ಪ್ರಶಾಂತ್ ರೆಡ್ಡಿರವರು, ಸದಸ್ಯರಾದ ಬಾಬು, ಹರೀಶ್, ಚೈತ್ರ ಕೆಂಪೇಗೌಡ ಹಾಗೂ ಸ್ತ್ರೀಶಕ್ತಿ ಸಂಘದವರು, ಮಹಿಳಾ ವಾಹನ ಚಾಲಕಿಯರು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಪ್ರಿನ್ಸಿಪಾಲ್, ಪ್ರಾಂಶುಪಾಲ ಪ್ರಾಂಶುಪಾಲರಾದ ರಾಜಗೋಪಾಲರವರೇ ಮತ್ತು ಇಲ್ಲಿನ ಮುಖ್ಯವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ನನ್ನೆಲ್ಲ ಪ್ರೀತಿಯ ಸ್ನೇಹಿತೆಯರು, ಸೊ ಎಷ್ಟು ಒಂದು ಒಳ್ಳೆಯ ಕಾರ್ಯಕ್ರಮ, ಅರ್ಥಪೂರ್ಣ ಕಾರ್ಯಕ್ರಮ. ಎಲ್ಲ ನಾವು ಮಹಿಳೆಯರ ಬಗ್ಗೆ ದೊಡ್ಡ ದೊಡ್ಡದಾಗಿ ನಾನು ಹೇಳಲಿಕ್ಕೆ ಹೋಗಲ್ಲ, ಒಂದು ಅರ್ಥ ಮಾಡ್ಕೊಂಡು ಬಿಡಬೇಕು. ನಮ್ಮ ಹೇಮಂತ್ ರೆಡ್ಡಿ ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು, ಹೆಣ್ಮಕ್ಳು ಸ್ಕೋರ್ ಮಾಡೋದ್ರಲ್ಲಿ ಟಾಪ್ ಅಲ್ಲ. ಒಂದು ಹುಡುಗ ಬರೀ ಜಸ್ಟ್ ಪಾಸ್ ಆದ್ರೆ ಇವರು ನೋಡಿದ್ರೆ ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಏನು ಎಷ್ಟು ಚೆನ್ನಾಗಿ ಓದಿರ್ತಾರೆ. ಆದ್ರೆ ಕೆಲಸ ಮಾಡೋ ವಿಷಯಕ್ಕೆ ಬಂದಾಗ ಅಲ್ವಾ ಮನೆಗೆ ಉಳಿದು ಬಿಡ್ತಾರೆ.
ಸೇರಿ ಜೀವನ್ ಬಿಮಾ ಯೋಜನೆ ಅನ್ನೋದನ್ನ ಅತಿ ಕಡಿಮೆ ಹಣದಲ್ಲಿ ಒಂದು ಇನ್ಶೂರೆನ್ಸ್ ಹಣವನ್ನ ಮಾಡಿಸ್ಕೊಡ್ತ ಕೊಟ್ಟಂತ ನಮ್ಮ ಸಿ ಒ ಲತಾ ಮೇಡಮ್ ಅವರು. ಆದ್ರೆ ಈ ತರದ ಹಲವಾರು ಕಾರ್ಯಕ್ರಮಗಳಿದಾವೆ. ಇದು ಟಿವಿಲಿ ಬಂತು ನಾವು ನೋಡಿದ್ರೆ, ಆದ್ರೆ ಗೊತ್ತಿಲ್ಲದೆ ಈ ತರದ ಹಲವಾರು ಕಾರ್ಯಕ್ರಮಗಳು ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ನಮ್ದೊಂದು ಸಣ್ಣ ಕೋರಿಕೆ ಮೇಡಮ್ ಅವರೇ, ಇವರು ಪರವಾಗಿ ಒಂದು ಅತಿ ನಮ್ಮ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ಖಾತಾ ಆಗೋದನ್ನ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಫಸ್ಟ್ ನಿಮ್ಮಿಂದಲೇ ಒಂದು ಸ್ಟಾರ್ಟ್ ಮಾಡ್ಬೇಕು, ಅದನ್ನ ಬೇಗ ಮಾಡಬೇಕು ಅಂತ ನಮ್ಮ ಪಂಚಾಯತಿ ಕಡೆಯಿಂದ, ಮೆಂಬರ್ಸು ಮತ್ತು ಸಾರ್ವಜನಿಕರ ಕಡೆಯಿಂದ ನಾವು ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀರಿ. ಇಷ್ಟೇ ಮೇಡಮ್ ಅವರು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡ್ತಾರೆ.